ಹಕ್ಕಿ ಹಾರುತ್ತದೆ ಆಕಾಶದಲ್ಲಿ, ಅದರ ಸಪ್ಪಳ ಕೇಳಿಸುತ್ತದೆ ನನ್ನ ಕಿವಿಯಲ್ಲಿ. ನೀನು ಇರುವುದು ನಿಮ್ಮ ಮನೆಯಲ್ಲಿ, ಆದರೆ ನಿನ್ನ ಪ್ರಾಣ ಇರುವುದು ನನ್ನ ಹೃದಯದಲ್ಲಿ. ಅಬ್ಬಬ್ಬಾ, ಎಂಥ ಭಗ್ನ ಪ್ರೇಮಿಯ ಡೈಲಾಗ್ ಇದು. ಪ್ರೀತಿ, ಪ್ರೇಮ, ಪ್ರಣಯದಲ್ಲಿ ಅನೇಕ ಜನ ಸಿಕ್ಕಾಕಿಕೊಂಡು ತಮ್ಮ ಪ್ರಾಣ ಪಕ್ಷಿಯನ್ನೇ ಕಳ್ಕೊಂಡು ಬಿಡ್ತಾರೆ. ಅನೇಕ ಕಡೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ರೋಮಿಯೋ ಜೂಲಿಯೆಟ್ ಅಂತೆ, ಲೈಲಾ ಮಜ್ನು ಅಂತೆ, ಹೀಗೆ ಅನೇಕ ಪ್ರೇಮ ಕಥೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ನಿನ್ನೆ ದಿನ ಮಹಾರಾಷ್ಟ್ರಕ್ಕೆ ಹೋಗುವಂತ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ನಗರದ ಮಹಾದೇವ್ ಬಾಗಿ ಸಿಗ್ತಾನ. ಇವನ ಗಾಡಿ ನೋಡಿ ನಮಗೆ ವಿಚಿತ್ರ ಆಗಿ ಹೋಯ್ತು. ಸಿಕ್ಕ ಸಿಕ್ಕಲ್ಲಿ ಡೈಲಾಗ್ ಗಳನ್ನ ಬರೆಸಿದ್ದ. ನಾವು ಈತನನ್ನ ತಡೆದು, ಏನಪ್ಪಾ ನಿನ್ನ ಕತೆ, ಏನು ನಿನ್ನ ನೊಂದ ಪ್ರೀತಿ, ಯಾರ್ರೀ ಆ ಮೇಡಮು, ಮೇಡಮ್ ಮರಿಬೇಡ್ರಿ ಅಂತ ಬರ್ತೀಯ ಮರ್ತಿ ಅನ್ನೋದು ಕೇಳಪ್ಪ ಅಂತ ಕೇಳಿದಾಗ ಅವ ಒಂದ್ ಹೇಳ್ತಾನ, ಏನ್ರಿ ಸರ, ನಾವ್ ಯಾಕೆ ಸಾಯ್ಬೇಕ್ರಿ, ನಾವು ಮೆರಿಬೇಕ್ರಿ ಅವ್ರ ಮುಂದಂತ ಹೇಳಿ. ಪ್ರೀತಿ ಸಹಜವಾಗಿ ಹುಟ್ಟುವಂಥದ್ದು, ಸಹಜವಾಗಿನೇ ಅದನ್ನ ಪಡ್ಕೋಬೇಕು, ಇಲ್ಲವಾದಲ್ಲಿ ಅದನ್ನ ಸಾವಿಗೆ ಅಂತ್ಯ ಮಾಡಬಾರದು ಅನ್ನೋ ಸಂದೇಶಕ್ಕಾಗಿ ಈ ಒಂದು ಚಿತ್ರೀಕರಣವನ್ನ ಮಾಡಿಕೊಂಡೆ. ಅವನ ಮಾತುಗಳನ್ನ ಕೇಳಿದೆ. ಅವ ಏನ್ ಮಾತನಾಡ್ದ ಕೇಳ್ಕೊಂಡ್ ಬರೋಣ ಬರ್ರಿ. ಈ ಪ್ರೀತಿ ಯಾಕೆ ಭೂಮಿ ಮ್ಯಾಗೆ ಕೇಳಲ್ಲ ಹಾಡ. ಪ್ರೀತಿ, ಪ್ರೇಮ, ಪ್ರಣಯ. ಆ ಉಪೇಂದ್ರ ಒಂದು ಮಾತು ಹೇಳ್ಬಿಟ್ಟ ಅವನು, ಈ ಪ್ರೀತಿ ಅನ್ನೋ ಸರ್ಕಲ್ ಅಲ್ಲಿ ನೀನ್ ನಿಂತಾಗ ಏನಾಗುತ್ತೆ ಅಂತ ಡೈಲಾಗ್ ಹೊಡೆದ ಬಿಟ್ಟ. ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯ ಏನು ಬಬಲೇಶ್ವರ ಏನು ತಾಲೂಕಿನ ಒಬ್ಬ ಹುಡುಗ ನಮ್ಮ ಬಾಗಿ, ಏನಪ್ಪ ಹೆಸರು ಮಹಾದೇವ್ ಬಾಗಿ. ಇವ ನಾವಿಲ್ಲಿ ಮಹಾರಾಷ್ಟ್ರದ ಕಡೆ ಹೊಂಟಿದ್ವಿ. ಇವನು ಒಂದ್ ಪಾಪ ಏನೋ ಉದ್ಯೋಗ ಮಾಡ್ತಾನೆ, ಇಲ್ಲ ಟ್ರೇಗಳು ಅದಾವು, ದ್ರಾಕ್ಷಿ ಕೆಲಸ ಮಾಡ್ತಾರೆ, ದಾಳಂಬ್ರಿ ತುಂಬುವಂತ ಹುಡುಗ. ಬಹುಶಃ ಇವ ಲವ್ ಫೇಲ್ಯೂರ್ ಆಗಿ ಜೀವನದಾಗ ಬಹಳ ನೊಂದನ ಕಾಣಿಸ್ತತಿ, ಏನು ಗೊತ್ತಿಲ್ಲ. ಆದ್ರೆ ನೀವೆಲ್ಲ ಲವ್ ಫೇಲ್ ಆತಂದ್ರೆ ಸಾಯೋದು, ಎಲ್ಲರೂ ಬಾರ್ನೆ ಕುಡ್ಕೋತ ಕುಂಡ್ರದು ಅದೆಲ್ಲ ಮಾಡ್ಬೇಡ್ರಿ. ಅವೇ ಚಂದ ಬರ್ದ ನೋಡಿ ಇಲ್ಲಿ. ಫಸ್ಟಿಗೆ ಬರ್ದಾನ ನೊಂದ ಪ್ರೀತಿ, ಆಮೇಲೆ ತಳಗ ಬರ್ದಾನ ರೀ ಮೇಡಮ್ ಮರಿತಿ ಏನ್ ಪ್ರೀತಿ ಮಾಡಿ ಮರೆತ ಕುಂತೇನ ಮಾದೇಶನ ಪ್ರೀತಿ ಅಂತ ಬರ್ದಾನ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿರ್ಲಿ ಐತ್ ನೋಡು, ಡೀಪ್ ಆಗಿ ಲವ್ ಮಾಡಿದ್ರೆ ಡಿಪಿ ಹಾಕೊಂಡ ಬದುಕಬೇಕಾಕೈತಿ. ಚಿನ್ನು ಅಂತ ಬರ್ದಾನ. ಹುಡುಗರ ಜೀವನ ಹುಡುಗಿ ಕೈ ಕೊಟ್ಟ ಮ್ಯಾಗ ಬಾರಿನ್ಯಾಗ ಬೆಳಕ ಹಾಕೋಬೇಡ್ರಿ ತಳಕ. ನೋಡ್ರಪ್ಪ, ಸತ್ತ ಬಳಿಕ ಎಲ್ಲರೂ ಮರಿತಾರ, ಆದ್ರ ನನ್ನಾಕಿ ನಾ ಜೀವಂತ ಇದ್ದಾಗ ನನ್ನ ಮರತರಲ್ಲೋ ನನ್ನ ಮರತರಲ್ಲೋ ಇದು ಮಹಾರಾಷ್ಟ್ರ ನಿಂತು ಮಾತಾಡಕತ್ತೀವ್ರಿ. ಮತ್ತ ಬಹಳ ಒಳ್ಳೆ ಒಂದ್ ಸಂದೇಶ ಇದು. ಲವ್ ಫೇಲ್ ಆದವ್ರಿಗೆ ಲವ್ ಮಾಡ್ಬೇಡ್ರು. ತಂದೆ ತಾಯಿನ ಚೆನ್ನಾಗಿ ನೋಡ್ಕೋರಿ. ಏನು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋರಿ. ಇಷ್ಟಪಟ್ರೆ ಹುಡುಗಿನ ಮದುವೆ ಆಗ್ರಿ. ಕಷ್ಟ ಬಂದ್ರೆ ಸುಮ್ಮನೆ ಇಂತ ಉದ್ಯೋಗ ಮಾಡ್ಕೊಂಡು ಇಂತ ಒಂದ್ ನಾಲ್ಕು ಬೋರ್ಡ್ ಹಾಕೊಂಡ್ ಅಡ್ಡಾಡ್ರಿ. ಏ ಪಾಪ ಲವರ್ ಫೇಲ್ ಆಗಿರ್ತಾರೆ. ಏನಂತಪ್ಪ?
ಹಾ.
ಸಾಯ್ಬೇಕು ಸಾಯ್ಬಾರ್ದು?
ಏನ್ ಸಾಯ್ದನ, ಅವ್ರ ಮುಂದ್ ಮೆರಿಬೇಕನ ಇದ್ದಟ್ಟ.
ನೋಡಿದ್ರಿ, ಕಂಡು ಜವಾರಿ ಮಾತ್ ನೋಡಿದ. ಇದು ಇಡೀ ಇದು ಕರ್ನಾಟಕದ ಎಲ್ಲಾ ಮೂಲೆ ಮೂಲೆಗೆ ಹೋಗ್ಬೇಕು. ಇದೇನ್ ಹಾಕ್ತಾನಲ್ಲ ಈಗ, ಯಾಕಂದ್ರೆ ಇದು ಜನರಿಗೆ ಸಂದೇಶ ಕೊಡಾಕನ್ನ ತರ್ವಿವಿ. ಬೆಸ್ಟ್ ಆಫ್ ಲಕ್. ದುಡ್ಡು ತಿನ್ನಾಕತ್ತಾನು, ಕುಡಿಯಂಗಿಲ್ಲ. Okay, okay, thank you, thank you. ಇಲ್ಲ, ಮತ್ತೇನದಾವ? ನಾವು ಖದರ್ರು, ನಮ್ ದೋಸ್ತಿ ಕಲರು, ನಮ್ ದೋಸ್ತಿ ನೋಡಿ ಉರ್ಕೋತಾನು ಅಕ್ಕಿ ಬ್ರದರ್ ಅಂತ. ಅಯ್ಯೋ ನೋಡಪ್ಪ, ಎಂತಿಂತ ಡೈಲಾಗ್ ಹೊಡೆದಾನ, ಎಲ್ಲ ತೋರಿದನ. ಬಡವನ ಅಂಬಾರಿ ಅಂತ ನೋಡಿದು, ಬಡವನ ಅಂಬಾರಿ ಅಂತ ಬರ್ದಾನ ಇಲ್ಲಿ. ಆಮೇಲೆ ಇಲ್ಲಿ ಕುಡಿಯೋರೆಲ್ಲ ಕೆಟ್ಟವರಲ್ಲ, ಎಲ್ಲರ ಶೋಕಿಗೋಸ್ಕರ ಕುಡಿಯೋದಿಲ್ಲ, ಅವರ ಆಸೆಗಳೆಲ್ಲ ಮಣ್ಣಾದಾಗ ಪರಿಸ್ಥಿತಿ ಅವರನ್ನು ಕುಡಿಯೋ ಹಾಗೆ ಮಾಡುತ್ತದೆ ಗೆಳೆಯ, ಕುಡಿಯೋ ಹಾಗೆ ಮಾಡುತ್ತದೆ. ಇವನು ಕಲಿಯುಗದ ಕುಡುಕನಲ್ಲ, ಕಲಿಯುಗದ ಪ್ರೇಮಿ ನೋಡಪ್ಪ, ಭಗ್ನ ಪ್ರೇಮಿ, ಭಗ್ನ ಪ್ರೇಮಿ ಹಿಂಗ ಆಗ್ಯಾನ. ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಾನ. ಪ್ರೀತಿ ಮಾಡ್ರಿ, ತಪ್ಪಲ್ಲ, ಅತಿಯಾಗಿ ಸಾಯಕ್ ಹೋಗ್ಬೇಡ್ರಿ ಅಂತ ಸಂದೇಶ ಕೊಟ್ಟಾನ. Thank you, thank you, ಧನ್ಯವಾದಗಳು.